ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥದ್ದು ನಮ್ಮಂತ ಕಲಾವಿದರಿಗೆ ತುಂಬಾ ಖುಷಿಯನ್ನು ಕೊಡ್ತದೆ. ಅವರಿಗೆ ನಮ್ಮೆಲ್ಲರ ಕಡೆಯಿಂದ ಮತ್ತೊಮ್ಮೆ ಸ್ವಾಗತವನ್ನ ಬಯಸ್ತಾ, ಅವರೇ ಬರ್ತಿರ್ತಕ್ಕಂಥ ಇಂದು ಒಂದು ಲೋಕವೋ ಸೂರ್ಯನಿಲ್ಲದ ಬೆಳಕು ಯಾವ ಶಾಪವೋ, ಸುತ್ತ ಸುರಿಯುವ ಓ ಸ್ವಾತಿ ಮಳೆಯೇ ಇಣುಕಿ ನೋಡದೆ ನೀನು ಎಲ್ಲಿ ಹೋದೆ, ಇಣುಕಿ ನೋಡದೆ ನೀನು ಎಲ್ಲಿ ಹೋದೆ. ನಮ್ಮ ಕರುಳಿನ ಕತೆಗಾರ ನೀ ಎಲ್ಲಿ ಹೋದೆ ದೂರ, ನಮ್ಮ ಕರುಳಿನ ಕತೆಗಾರ ನೀ ಎಲ್ಲಿ ಹೋದೆ ದೂರ, ನಮ್ಮ ಕರುಳಿನ ಕತೆಗಾರ ನೀ ಎಲ್ಲಿ ಹೋದೆ ದೂರ, ನಮ್ಮ ಕರುಳಿನ ಕತೆಗಾರ ನೀ
ಎಲ್ಲಿ ಹೋದೆ ದೂರ.
ಓ ನೀತಿಯ ನೇಸರ ಮಮತೆಗಳ ಮಹಾದ್ವಾರ, ಓ ನೀತಿಯ ನೇಸರ ಮಮತೆಗಳ ಮಹಾದ್ವಾರ, ಮಮತೆಗಳ ಮಹಾದ್ವಾರ, ಮಮತೆಗಳ ಮಹಾದ್ವಾರ, ನಮ್ಮ ಕರುಳಿನ ಕತೆಗಾರ ನೀ ಎಲ್ಲಿ ಹೋದೆ ದೂರ, ನಮ್ಮ ಕರುಳಿನ ಕತೆಗಾರ ನೀ ಎಲ್ಲಿ ಹೋದೆ ದೂರ, ನೀ ಎಲ್ಲಿ ಹೋದೆ ದೂರ, ನೀ ಎಲ್ಲಿ ಹೋದೆ ದೂರ,
ನೀ ಎಲ್ಲಿ ಹೋದೆ ದೂರ.
ಆ ಬೆಳ್ಳಿ ಬೆಟ್ಟಗಳ ಮೇಲೆ ಓಡಾಡಿದವೋ ಚಂದ್ರಮನೆ, ಆ ಬೆಳ್ಳಿ ಬೆಟ್ಟಗಳ ಮೇಲೆ
ಓಡಾಡಿದವೋ ಚಂದ್ರಮನೆ,
ಆ ಕಾಣದ ಕತ್ತಲ ಗವಿಗೆ ಕಣ್ಣಾದೆಯಲ್ಲ ನೀನು, ಆ ಕಾಣದ ಕತ್ತಲ ಗವಿಗೆ
ಕಣ್ಣಾದೆಯಲ್ಲ ನೀನು.
ಕಾರ್ಮೋಡ ಸೀಳಿಗದರಿ ಮನೆ ಮನೆಯ ಹಣತೆಯಾದೆ, ಮನೆ ಮನೆಯ ಹಣತೆಯಾದೆ, ಮನೆ ಮನೆಯ ಹಣತೆಯಾದೆ, ನಮ್ಮ ಕರುಳಿನ
ಕತೆಗಾರ
ನೀ ಎಲ್ಲಿ ಹೋದೆ ದೂರ, ನಮ್ಮ ಕರುಳಿನ ಕತೆಗಾರ
ನೀ ಎಲ್ಲಿ ಹೋದೆ ದೂರ,
ನೀ ಎಲ್ಲಿ ಹೋದೆ ದೂರ,
ನೀ ಎಲ್ಲಿ ಹೋದೆ ದೂರ?
ಆ ಮಸದ ಕತ್ತಿಗಳ ನಡುವೆ ಹೋರಾಡಿದ ರೋಷದ ಕಿಚ್ಚೆ, ಆ ಮಸದ ಕತ್ತಿಗಳ ನಡುವೆ
ಹೋರಾಡಿದ ರೋಷದ ಕಿಚ್ಚೆ,
ಆ ಕರೆದು ಕರೆದು ಕೈ ಹಿಡಿದು ಏಳೇಳು ಲೋಕನೇ ನಡೆದೆ, ಕರೆದು ಕರೆದು ಕೈ ಹಿಡಿದು
ಏಳೇಳು ಲೋಕವೂ ನಡೆದೆ.
ತಲೆಮಾರ ತಾಯಿ ಕರುಳು, ಆ ಬೋಧಿ ವೃಕ್ಷದ ನೆರಳು, ಬೋಧಿ ವೃಕ್ಷದ ನೆರಳು, ಬೋಧಿ ವೃಕ್ಷದ ನೆರಳು.
ಆ
ನಮ್ಮ ಕರುಳಿನ
ಕತೆಗಾರ ನೀ
ಎಲ್ಲಿ ಹೋದೆ ದೂರ, ನಮ್ಮ ಕರುಳಿನ ಕತೆಗಾರ,
ನೀ ಎಲ್ಲಿ ಹೋದೆ ದೂರ?
ನೀ ಎಲ್ಲಿ ಹೋದೆ ದೂರ.
ನೀ ಎಲ್ಲಿ ಹೋದೆ ದೂರ?
ನೀನು ಬರೆದ ಆ ಕವನ ಹೋರಾಟವೇ ನಿನ್ನ ಜೀವನ.
ನೀನು ಬರೆದ ಕವನ ಹೋರಾಟವೇ ನಿಮ್ಮ ಜೀವನ.
ಎದೆಗಂಟಿದ ಗಾಯಗಳಲ್ಲೇ ಗುರಿಗಾಗಿ ಸಾಗಿದ ಪಯಣ.
ಖಂಡಿತ ಗಾಯಗಳಲ್ಲಿ ಗುರಿಗಾಗಿ ಸಾಗಿದ ಪಯಣ.
ನಮ್ಮ ಬದುಕ ಬೆಳಕಿಗಾಗಿ ನೀನಾದೆ ಎಲ್ಲ ಯೋಗಿ, ನೀನಾದೆ ಎಲ್ಲ ಯೋಗಿ, ನೀನಾದೆ ಎಲ್ಲ ಯೋಗಿ. ನಮ್ಮ ಕರುಳಿನ ಕತೆಗಾರ,
ನೀ ಎಲ್ಲಿ ಹೋದೆ ದೂರ?
ನಮ್ಮ ಕರುಳಿನ ಕತೆಗಾರ, ನೀ ಎಲ್ಲಿ ಹೋದೆ ದೂರ, ನೀ
ಎಲ್ಲಿ ಹೋದೆ ದೂರ?
ಭೂಮಂಡಲ ಸಿಂಗರಿಸಿದರೆ ಶೃಂಗಾರ ಶಿಖರ ನೀನು, ಭೂಮಂಡಲ
ಸಿಂಗರಿಸಿದರೆ ಶೃಂಗಾರ ಶಿಖರ ನೀನು,
ಆ ಕಿಲ ಕಿಲ ನಗುವ ಮೊಗದ ತಿದ್ದಿದ ತಿಲಕ ನೀನು, ಆ ಕಿಲ ಕಿಲ ನಗುವ ಮೊಗದ
ತಿಲಕ ನೀನು.
ನೀನು ನಡೆದ ಹಾದಿ ಈ ನೆಲದ ದಿವ್ಯ ಜ್ಯೋತಿ, ಈ ನೆಲದ ದಿವ್ಯ ಜ್ಯೋತಿ, ಈ ನೆಲದ ದಿವ್ಯ ಜ್ಯೋತಿ. ನಮ್ಮ ಕರುಳಿನ ಕತೆಗಾರ, ನೀ ಎಲ್ಲಿ ಹೋದೆ ದೂರ, ನಮ್ಮ ಕರುಳಿನ ಕತೆಗಾರ, ನೀ ಎಲ್ಲಿ ಹೋದೆ ದೂರ, ನೀ ಎಲ್ಲಿ ಹೋದೆ ದೂರ, ನೀ ಎಲ್ಲಿ ಹೋದೆ ದೂರ, ನೀ ಎಲ್ಲಿ ಹೋದೆ ದೂರ, ನೀ ಎಲ್ಲಿ ಹೋದೆ ದೂರ. ದೂರ ಗುಡಿಸಿಲಿನೊಳಗ ಊರ ಬೆಳಗಿದ ದೀಪ, ದಾರವಾದಳು ಹೂಗಳ ಹಾರಕ್ಕ, ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ. ಸೂರ ಗುಡಿಸಲಿನೊಳಗ ಊರ ಬೆಳಗಿದ ದೀಪ ಧಾರವಾದಳು ಹೂಗಳ ಹಾರಕ್ಕ. ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ
ಹೆಸರು ಸಾಲು ಮರದ ತಿಮ್ಮಕ್ಕ.
ಪುಟ್ಟ ಗುಡಿಸಿಲಿನೊಳಗ ಹುಟ್ಟಿದ ಕನಸಿನ ಮಗ್ಗು ಗಮ್ಮೆಂದು ಊರೆಲ್ಲ ಅರಳುತ್ತ, ಗಮ್ಮೆಂದು ಊರೆಲ್ಲ ಅರಳುತ್ತ. ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ. ಸೂರ ಗುಡಿಸಲಿನೊಳಗ ಊರ ಬೆಳಗಿದ ದೀಪ ಧಾರವಾದಳು ಹೂಗಳ ಹಾರಕ್ಕ. ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ
ಹೆಸರು ಸಾಲು ಮರದ ತಿಮ್ಮಕ್ಕ.
ಚಂದ್ರ ಚೆಲ್ಲಿದ ದರೆಗೆ ಮುಗಿಲ ಮಲ್ಲಿಗೆ ಬೆಳಕು ಒತ್ತು ಕುಣಿದಾಡಿದವು ಹೂ ಕರಗ, ಒತ್ತು ಕುಣಿದಾಡಿದವು ಹೂ ಕರಗ. ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ
ಹೆಸರು ಸಾಲು ಮರದ ತಿಮ್ಮಕ್ಕ.
ಹಸಿರ ಮಸಿಯಲ್ಲಿ ಬರೆವ ಪದವಿ ಪಡೆದವಳಲ್ಲ, ಹಸಿರೇ ಜೀವದ ಉಸಿರು ಅವಳೀಗ, ಹಸಿರೇ ಜೀವದ ಉಸಿರು ಅವಳೀಗ. ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ. ಸೂರ ಗುಡಿಸಲಿನೊಳಗ ಊರ ಬೆಳಗಿದ ದೀಪ ಧಾರವಾದಳು ಹೂಗಳ ಹಾರಕ್ಕ. ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ
ಹೆಸರು ಸಾಲು ಮರದ ತಿಮ್ಮಕ್ಕ.
ನೂರಾರು ನಾರುಗಳಿಗೆ ನೀರಾಕಿ ನೀಸಾಕಿ ಬೆಳೆದ ಮರಗಳ ನೆರಳ ಈ ಜಗತ, ಪ್ರಾಣಿ ಪಕ್ಷಿ ಹಕ್ಕಿ ಗಿಳಿಗ. ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಸಾಲು ಮರದ ತಿಮ್ಮಕ್ಕ.
ಹೆಸರು
ಸೂರ ಗುಡಿಸಲಿನೊಳಗ ಊರ ಬೆಳಗಿದ ದೀಪ ಧಾರವಾದಳು ಹೂಗಳ ಹಾರಕ್ಕ.
ಹೆಸರು
ಸಾಲು ಮರದ ತಿಮ್ಮಕ್ಕ, ಹೆಸರು ಸಾಲು ಮರದ ತಿಮ್ಮಕ್ಕ.
ಅವಳ ಸಾಲು ಮರಗಳ ತಾಯಿ ಸಾವಿರ ಮಕ್ಕಳು ನಿನಗ ಹಳ್ಳಿ ಗಲ್ಲಿ ದಿಲ್ಲಿಯ ತನಕ, ಹಳ್ಳಿ ಗಲ್ಲಿ ದಿಲ್ಲಿಯ ತನಕ. ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ. ಸೂರ ಗುಡಿಸಿಲಿನೊಳಗ ಊರ ಬೆಳಗಿದ ದೀಪ ಧಾರಾವಾದಳು ಗಳಾರಕ್ಕ. ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರೇ ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರೇ ಸಾಲು ಮರದ ತಿಮ್ಮಕ್ಕ. ಧನ್ಯವಾದಗಳು. ವೇದಿಕೆ ವತಿಯಿಂದ ಡಾಕ್ಟರ್ ದೊಮ್ಮಸಂದ್ರ ನರಸಿಂಹರವರಿಗೆ ಅಭಿನಂದನಾ ಸಮಾರಂಭ ಈ ಒಂದು ಕುಗ್ರಾಮ ದೊಮ್ಮಸಂದ್ರ ಗ್ರಾಮದಲ್ಲಿ ನಡೀತಾ ಇರ್ತಕ್ಕಂಥದ್ದು ತುಂಬಾ ಸಂತೋಷದ ವಿಚಾರ. ಈ ಒಂದು ಸುಂದರ ಸಮಾರಂಭದ ವೇದಿಕೆಯಲ್ಲಿರ್ತಕ್ಕಂಥ ನಮ್ಮ ಗುರುಗಳು ಆಗಿರ್ತಕ್ಕಂಥ ಜಾನಪದ ಅಕಾಡೆಮಿ ಅಧ್ಯಕ್ಷರಾಗಿರ್ತಕ್ಕಂಥ ಗೊಲ್ಲಳ್ಳಿ ಶಿವಪ್ರಸಾದ್ ಅಣ್ಣವರೇ, ಹಾಗೇನೆ ರಂಗ ಸಂಗಮದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಹಿರಿಯರು ಹೋರಾಟಗಾರರಾಗಿರ್ತಕ್ಕಂಥ ನರಸಿಂಹಣ್ಣನವರೇ, ಹಾಗೇನೆ ಮತ್ತೊಬ್ಬ ಹೋರಾಟಗಾರರು ಜಿಲ್ಲಾ ಸಂಘಟನಾ ಸಂಯೋಜಕರಾಗಿರ್ತಕ್ಕಂಥ ಮೆಕ್ಯಾನಿಕ್ ಸೀನಣ್ಣವರೇ, ಖ್ಯಾತ ವಕೀಲರು ಜೆಡಿಎಸ್ ಪ್ರಮುಖ ನಾಯಕರಾಗಿರ್ತಕ್ಕಂಥ ಶ್ರೀನಿವಾಸ್ ರೆಡ್ಡಿ ಸರ್ ಅವರೇ, ನಮ್ಮ ಡಿ we are ಬಂಕಿನ ಮಾಲೀಕರು ಜೆಡಿಎಸ್ ಮುಖಂಡರು ವಿಭಾಗದ ನಾಯಕರು ಆಗಿರ್ತಕ್ಕಂಥ ದೇವರಾಜ್ ಸರ್ ಅವರೇ, ಹಾಗೇನೆ ಬಹುಜನ ಚಳವಳಿಗಳ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಸಂಗಸಂದ್ರ ವಿಜಯ್ ಕುಮಾರ್ ಅವರೇ, ಹಾಗೇನೆ ಈ ಒಂದು ವೇದಿಕೆಯಲ್ಲಿ ಇರ್ತಕ್ಕಂಥ ವಾರದಿ ಪಬ್ಲಿಕ್ ಶಾಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್ ರೆಡ್ಡಿ ಸರ್ ಅವರೇ, ಮೇಡಮ್ ಅವರು ರಾಜ ರಾಧಾ ಮೇಡಮ್ ಅವರೇ, ಹಾಗೂ ಈ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯರೇ, ಮುಖ್ಯವಾಗಿ ಈ ವೇದಿಕೆಯಲ್ಲಿ ಅಭಿನಂದನೆಗೆ ಅರ್ಹರಾಗಿರ್ತಕ್ಕಂಥ ಈ ಒಂದು ಗ್ರಾಮದ ಉದಯೋನ್ಮುಖ ಪ್ರತಿಭೆ ಡಾಕ್ಟರ್ ದೊಮ್ಮಸಂದ್ರ ನರಸಿಂಹರವರೇ, ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸಹೋದರರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಪ್ರಾಸ್ತಾವಿಕವಾಗಿ ಮಾತನಾಡಬೇಕು ಅಂದ್ರೆ ಆ ನರಸಿಂಹರವರ ಬಗ್ಗೆ ಆ ಕೆಲವೊಂದು ವಿಚಾರಗಳನ್ನ ನಾನು ಹಂಚ್ಕೊಳ್ಬೇಕಾಗ್ತದೆ ಈ ಒಂದು ವೇದಿಕೆಯಲ್ಲಿ. ಬಹಳ ಚಿಕ್ಕ ವಯಸ್ಸು ಏಯ್ ನಮ್ಮ ಜೊತೆ ಜೊತೆಯಲ್ಲಿ ಬೆಳೆದು ಏನೋ ಒಂದು ಮಾಡಬೇಕು, ಏನೋ ಒಂದು ಸಾಧನೆಯನ್ನ ನಾನು ಸಮಾಜದಲ್ಲಿ ಮಾಡಬೇಕು, ನಾನು ಕೂಡ ಸಮಾಜದ ಮುಖ್ಯವಾಹಿನಿಯಲ್ಲಿ ಕಾಣಿಸ್ಕೊಳ್ಬೇಕು ಅಂತ ಹಲವಾರು ಪ್ರಯತ್ನಗಳನ್ನ ಪಟ್ಟು ಇವತ್ತು ಈ ಒಂದು ಮಟ್ಟಕ್ಕೆ ಅವರು ಬೆಳೆದಿದ್ದಾರೆ. ಬಡತನದಲ್ಲಿ ಹುಟ್ಟಿದ್ರು ಕೂಡ ಬಡತನವನ್ನ ಮೆಟ್ಟಿ ಹಲವಾರು ಈ ದ ನಾಡಿನ ಮತ್ತು ಈ ಒಂದು ಜಿಲ್ಲೆಯ ವಿಚಾರವಂತರ ಜೊತೆಯಲ್ಲಿ, ಪ್ರಜ್ಞಾವಂತರ ಜೊತೆಯಲ್ಲಿ ಸೇರಿ ಅವರ ಆಚಾರ ವಿಚಾರಗಳನ್ನು ಅರಿತುಕೊಂಡು ತಾನು ಹೇಗೆ ಮುಂದಕ್ಕೆ ಬರಬೇಕು, ಯಾವ ರೀತಿ ನಾನು ಯಾವ ಒಂದು ಹಾದಿಯಲ್ಲಿ ನಾನು ಈ ಒಂದು ಸಮಾಜದಲ್ಲಿ ಮುನ್ನಡೆಯಬೇಕು ಅಂತ ಅರಿತುಕೊಂಡು ಇವತ್ತು ಅವರದೇ ಆದ ಒಂದು ಶೈಲಿಯಲ್ಲಿ ತನ್ನ ಜಾನಪದ ನೃತ್ಯದ ಒಂದು ವಿಚಾರದಲ್ಲಿ ಇವತ್ತು ಹಲವಾರು ಪ್ರಶಸ್ತಿಗಳನ್ನ ಅವರು ಗಳಿಸ್ಕೊಂಡಿದ್ದಾರೆ. ಅವರು ಇವತ್ತು ರಾಜ್ಯ ಮತ್ತು ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಅವರು ತಮ್ಮನ್ನ ತಾವು ಗುರುತಿಸಿಕೊಂಡು ಇವತ್ತು ಈ ಒಂದು ಕುಗ್ರಾಮಕ್ಕೆ ಕೀರ್ತಿಯನ್ನು ತಂದುಕೊಟ್ಟಿದ್ದಾರೆ. ಇವತ್ತು ಅವರು ನಾವೆಲ್ಲ ಕೂಡ ಅವರನ್ನ ಈ ಸಂದರ್ಭದಲ್ಲಿ ಹೊಗಳಬೇಕಾಗ್ತದೆ, ಅಭಿನಂದನೆಗಳನ್ನ ಸಲ್ಲಿಸಬೇಕಾಗ್ತದೆ ಅವ್ರಿಗೆ.
ಏಯ್ ಮೇಲ್ ಮೇಲೆ.
ಒಬ್ಬ ಬಡ ಯುವಕ ಇವತ್ತು ಅಷ್ಟು ದೊಡ್ಡ ಮಟ್ಟಕ್ಕೆ ಈ ಒಂದು ಸಮಾಜದಲ್ಲಿ ಬೆಳಿಬೇಕಂದ್ರೆ ತುಂಬಾ ಕಷ್ಟ ಇದೆ. ಇವತ್ತು ಸಾಂಸ್ಕೃತಿಕ ಒಂದು ವಿಭಾಗಕ್ಕೆ ಬಂದಾಗ ಹಲವಾರು ಪೈಪೋಟಿಗಳಿದ್ದಾವೆ. ಹಲವಾರು ಜನ ಎಷ್ಟೋ ಪ್ರತಿಭೆಗಳು ಇವತ್ತು ಕೂಡ ಕಾಣಿಸ್ದಂಗೆ ಎಲ್ಲೋ ಇದ್ದಾರೆ. ಅಂತಾದ್ರಲ್ಲಿ ಆ ಪೈಪೋಟಿಗಳನ್ನ ಎದುರಿಸಿ ಮುಂದಕ್ಕೆ ಬರೋದಿದೆಯಲ್ಲ, ಅದೇ ತುಂಬಾ ಚಾಕಚಕ್ಯತೆ ಮತ್ತು ಚಾಣಕ್ಯತನ ಅಂತ ಹೇಳ್ತಾರೆ ಅದನ್ನ. ಆ ನಿಟ್ಟಿನಲ್ಲಿ ನಮ್ಮ ನರಸಿಂಹರವರು ಇವತ್ತು ಎಲ್ಲ ಗುರು ಹಿರಿಯರ ಸಹಕಾರ, ಆಶೀರ್ವಾದಗಳಿಂದ ಮತ್ತು ಬೆಂಬಲದಿಂದ.